ನಮ್ಮ ಜಿಲ್ಲೆಯ ಪತ್ರಕರ್ತರೊಬ್ಬರು ಉನ್ನತ ಸ್ಥಾನಕ್ಕೇರಿದ್ದು ಹೆಮ್ಮೆಯ ವಿಷಯ ಎಂದು ಕಾಂಗ್ರೆಸ್ ರಾಜ್ಯ ಯುವ ಮುಖಂಡ ರವಿ ಬೋಸರಾಜ್ ಅವರು ಅಭಿಪ್ರಾಯಪಟ್ಟರು. ನಗರದ ಮಾತೋಶ್ರೀ ತಪೋವನದಲ್ಲಿ ಸುದ್ದಿಮೂಲ ಪತ್ರಿಕೆ ವತಿಯಿಂದ ಕರ್ನಾಟಕ ಮಾಹಿತಿ ಆಯೋಗದ ಕಲಬುರಗಿ ಪೀಠದ ರಾಜ್ಯ ಮಾಹಿತಿ ಆಯುಕ್ತರಾದ ಬಿ.ವೆಂಕಟಸಿಂಗ್ ಅವರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಜಿಲ್ಲೆಯ ಪತ್ರಕರ್ತರೊಬ್ಬರು ತಮ್ಮ ಪರಿಶ್ರಮದ ಬಲದಿಂದ ಮೇಲ್ಸ್ತರಕ್ಕೇರಿರುವುದರಿಂದ ಅವರಿಗಾಗಿ ಹಮ್ಮಿಕೊಂಡಿರುವ ಅಭಿನಂದನೆ ಶ್ಲಾಘನೀಯವಾಗಿರುವಂತದ್ದು ಎಂದರು.
ನ್ಯೂಸ್ ಇದೆಯೋ ಅದನ್ನು ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ಮಂತ್ರಿಗಳಿಗಾಗಿರ್ಬೋದು ಅವರಿಗೆಲ್ಲ ತೋರಿಸಿದಾಗ ನಮಗೂ ಒಂದು ಬಹಳ ಹೆಮ್ಮೆದ ವಿಷಯ ಅಂತ ಹೇಳಬೇಕಾಗ್ತದೆ. ಅದೇ ರೀತಿ ಇವತ್ತು ನಮ್ಮ ಗುರುಗಳಾದಂಥ ರಾಮಣ್ಣವರವರು ನನಗೆ ಕನ್ನಡ ಕಲಿಸಿದವರು ಅವರೇ, ಸಣ್ಣವನಿದ್ದಾಗಿನಿಂದ ನನಗೆ ಆಶೀರ್ವಾದ ಮಾಡಿದವರು, ಅವರು ವೇದಿಕೆ ಮೇಲಿದ್ದಾರೆ. ಅದೇ ರೀತಿ ಈ ಒಂದು ಸ್ಥಳದಿಂದ, ಈ ಹಿಂದುಳಿದ ಏನು ಜಿಲ್ಲೆಯಿಂದ ಏನು ಒಂದು ಪತ್ರಿಕೆ ಹುಟ್ಟಿ ಬೆಳೆದು ಒಂದು ಉನ್ನತ ಸ್ಥಾನಕ್ಕೆ ಬೆಳೆದಿದೆ ಅಂತಂದರೆ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಅದೇ ರೀತಿ ಇವತ್ತು ನಾವು ಅಂಥದೇ ಒಂದು ಸುದ್ದಿ ಮಾಧ್ಯಮದಿಂದ ಇಂಥ ಒಂದು ಹಿಂದುಳಿದ ಜಿಲ್ಲೆ ಮತ್ತು ಅದೇ ದೇವದುರ್ಗದಲ್ಲಿ ಹುಟ್ಟಿದಂಥ ನಮ್ಮ ವೆಂಕಟ್ ಸಿಂಗ್ ಅವರಿಗೆ ಇವತ್ತು ಅದೇ ಒಂದು ಯಾವ ರೀತಿ ಸುದ್ದಿ ಮೂಲಿಕೆ ಉನ್ನತ ಸ್ಥಾನ ಸಿಕ್ಕಿದೆಯೋ ಅದೇ ರೀತಿ ಅವ್ರಿಗೂ ಇಡೀ ರಾಜ್ಯದಲ್ಲಿ ಒಂದು ಉನ್ನತ ಸ್ಥಾನ ಸಿಕ್ಕಿದೆ ಅಂತಂದ್ರೆ ನಮ್ಮೆಲ್ಲರಿಗೂ ಹೆಮ್ಮೆದ ವಿಷಯ ಅಂತ ಹೇಳ್ಬೇಕಾಗ್ತದೆ ಇವತ್ತು.
ಸುದ್ದಿಮೂಲ ದಿನಪತ್ರಿಕೆ ಸಂಪಾದಕ ಬಸವರಾಜಸ್ವಾಮಿ ಮಾತನಾಡಿ, ಒಂದು ಲಗ್ನ ಪತ್ರಿಕೆ ಮುದ್ರಣವಾಗಬೇಕಾದರೆ 8 ದಿನ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ದಿನಪತ್ರಿಕೆ ಹೊರಬರಬೇಕಾದರೆ ಅದಕ್ಕೆ ಹಲವರ ಶ್ರಮವನ್ನು ಕೇಳುತ್ತದೆ. ಇಂದು ಸುದ್ದಿಮೂಲ ದಿನಪತ್ರಿಕೆ ಬೆಳೆದು ನಿಂತಿರುವುದಕ್ಕೆ ವೆಂಕಟ್ ಸಿಂಗ್ ಅವರ ಪಾತ್ರವನ್ನು ಮರೆಯುವಂತಿಲ್ಲ. ನಮ್ಮ ಸಂಸ್ಥೆಯವರೊಬ್ಬರು ಉನ್ನತ ಸ್ಥಾನಕ್ಕೇರಿದ್ದು ಸಂತಸ ತಂದಿದೆ ಎಂದರು.
ಮಟಕದ್ದು ಆಫರ್ ಬಂದಿತ್ತು. ನಾವು 2000 ರೂಪಾಯಿಗೆ ಆಸೆ ಪಡ್ತಿದ್ವಿ ಹೊರತು 1 ಲಕ್ಷಕ್ಕೆ ನಾವು ಎಂದೂ ಆಸೆ ಪಟ್ಟಿಲ್ಲ. ಅದು ನಮ್ಮ ಜಾಹೀರಾತು ತಗೊಂಡದ್ದು ಕಿಮ್ಮತ್ತು ಎಷ್ಟಾದ್ರೂ ಜಾಹೀರಾತು ತಗೊಳ್ಳೋದು, ಅದ್ರ ಬೆನ್ನಿಗೆ ಮತ್ತೆ ಅವ JP Amaresh ಇಲ್ಲದನಲ್ಲ, ರಿಟೈರ್ಡ್ ಆಗ್ಯಾನ, ಟೀಚರ್ ಆಗಿ ರಿಟೈರ್ಡ್ ಆಗಿಯಲ್ಲ, ರಿಟೈರ್ಡ್ ಆಗ್ಯಾನ. ಆಮೇಲೆ ಅದು ತಮ್ಮ ಸುದ್ದಿನೇ ಬರ್ದ, ಬ್ಯಾಕ್ವರ್ಡ್ ಸುದ್ದಿ. ಬ್ಯಾಕ್ವರ್ಡ್ ಸುದ್ದಿಗೆ ಬಂದಾಗ ಗೌಡ್ರಲ್ಲ, ಬಸನಗೌಡ್ರು ಒಂದು 3 ತಿಂಗಳು ಹೇಳಲಾರ್ದಂಗೆ ಗೂಟ ತೊಗೊಂಡು ಹೊಡೆದ್ರು ಅವನು. ಅಲ್ಲ ಮಾರೇ, ನೀನು ಹೇಳ್ಬೇಕಿಲ್ಲ, ಊರವ್ರಿಗೆ ಮಾತ್ರ ಏನು ಮಾಡೋಕ್ಕಾಗ್ತದ, ಮತ್ತೆ ಜಗಳ, ಮತ್ತೆ ನಾವು ಅಲ್ಲೇ ಇರಬೇಕಲ್ಲ ಅಂಥೇಳಿ. ಇಲ್ಲಪ್ಪ, ಪೊಲೀಸ್ ಕೇಸ್ ಮಾಡ್ತಿದ್ವಲ್ಲ ಅಂತಂದರೆ ಅದು ಇಷ್ಟು ಸೂಕ್ಷ್ಮವಾಗಿ ಆತ ಮೇಂಟೈನ್ ಮಾಡಿದ. ಈ ಥರ ಎಷ್ಟೋ ಜನ ಇಲ್ಲಿ ಕೆಲಸ ಮಾಡ್ಯಾರಲ್ಲ. ಒಂದು ಎಡದಂಡೆ ನಮ್ಮದು ಬಲದಂಡೆ ನಾಲೆ ಆಗಬೇಕಾದ್ರೆ ಈ ಪತ್ರಿಕೆ ಎಷ್ಟು ಕೆಲಸ ಮಾಡಿತು ನಡೆಸೋದು ಮತ್ತು ಕೆಲಸ ಚಾಚು ತಪ್ಪದಂತೆ ಮಾಡೋದು. ನಾನು ಸ್ವತಃ ಅವ್ರ ಜೊತೆಗೆ 4-5 ಗಂಟೆಗೆ ಹೋಗಿ ಮಲ್ಕೊತಿದ್ದೆ.
ರಾತ್ರಿ ನಿದ್ರೆ ಅನ್ನೋದು ನಮಗೆ ಗೊತ್ತೇ ಇಲ್ಲ. ರಾತ್ರಿ ಮಳೆ ಬಂದರೆ ಕರೆಂಟ್ ಹೋಗೋದು, ಕರೆಂಟಿಗಾಗಿ ಹಾಗೆ ಛತ್ರಿ ಹಿಡ್ಕೊಂಡು ಅವ್ರನ್ನ ಇಂಜಿನಿಯರ್ನ ಕರ್ಕೊಂಬರೋದು. ಅವ್ರ ಇಂಜಿನಿಯರ್ ಸಹಿತ ಎಲ್ಲೋ ಹೋಗಿ ಅದು ವೈರ್ ಹೋಗ್ಯದ ಸರ್, ಅದನ್ನು ಹಾಕಿ ಕೊಡ್ತೀವಿ ನಾವು ಅಂತೇಳಿ ಅದನ್ನು ವೈರ್ ಹಾಕಿ ಕೊಡೋರು. ಮತ್ತು ಈ ಕೆಲಸದಲ್ಲಿ ಎಲ್ಲರೂ ಸಹಕರಿಸ್ಯಾರ. ರಾಮಣ್ಣ ಸರು ಮತ್ತು ಬಿ ಶೇಖರಪ್ಪ ಮಾಸ್ಟ್ರು, ಇಲ್ಲಿ ಮಾಂತೇಶ್ ಮಸ್ಕಿ ಅದಾರ, ಅವರು 5-5 ದಿವಸ ಕಾರ್ಯಾಲಯದಲ್ಲಿದ್ದು ಕೆಲಸ ಮಾಡ್ತಿದ್ರು. ಮತ್ತು ವೀರೇಶ್ ಚೌಧರಿ ಮಸ್ಕಿ, ಇಲ್ಲೆಲ್ಲರೂ ಬೇಕಾದಷ್ಟು ಜನ ನಮ್ಮ ಜೊತೆಗೆ ಕೆಲಸ ಮಾಡ್ಯಾರ. ಅದು ಪತ್ರಿಕೆನೇ ಇರ್ಲಾರ್ದ ಕಾಲ, ಪತ್ರಿಕೆಯಲ್ಲಿ ಯಾರ ಹೆಸರು ಬರ್ತಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ದೊಂದು ಹೆಸರು ಹಾಕ್ರಿ ಅಂಥೇಳಿ ರಾಮಣ್ಣ ಸರ್ಗೆ ಪಂಪಪತಿ ಸ್ವಾಮಿ ಅಂತಿದ್ರು, ಸಂಗಮೇಶ್ವರ್ ಪ್ರಿಂಟರ್ಸ್ ಕಾಂಗ್ರೆಸ್ ವ್ಯಕ್ತಿ. ಸರ್ ನಮ್ದೆಲ್ಲನೂ ಒಂದು ಮೂಲೆಗೆ ಒಂದು ಹೆಸರು ಸೇರಿಸ್ರಿ ಸರ್ ಅಂತಿದ್ರು. ಇವಾಗ ಇಷ್ಟು ಬೇಸರ ಆಗ್ತದ, ಕೆಲ್ಸಕ್ಕೆ ಬರ್ಲಾರ್ದವ್ರ ಹೆಸರು ಸಹಿತ ಒಂದು ಪ್ಯಾರ ಇರ್ತದೆ. ಇಲ್ಲಿ ರಾಜಕಾರಣಿಗಳಿದ್ದಾರ, ನಾನು ಹೇಳೋದೇನು ಅಂತಂದ್ರೆ ಹೆಸರಿನಿಂದ ಯಾರೂ ದೊಡ್ಡವರಾಗೋದಿಲ್ಲ.
ಜಂಬಣ್ಣ ಅಮರ್. ಹೌದೌದು.
ಜಂಬಣ್ಣ ಅವ್ರು ತಮ್ಮ ಲೇಖನಕ್ಕೆ ತಾವು ಪ್ರೂಫ್ ನೋಡ್ತಿದ್ರು, ನನ್ನ ಬಗಲಾಗೆ ಇದ್ರು ಅವರು. ಜಂಬಣ್ಣವರು ಕೂಡ ಎಷ್ಟೋ ಜನ ಹಿರಿಯರು ನಮ್ಮ ಜೊತೆಗೆ ಕೆಲಸ ಮಾಡಿ, MLA ಎಲ್ಲರನ್ನೂ ಇಲ್ಲಿ ವೀರ ಹನುಮಾನ್ ಇದ್ದಾರ. ಪ್ರತಿ ವಾರ ನಾವು ಮೀಟಿಂಗ್ ಕರಿತಿದ್ವಿ. 15 ದಿವಸಕ್ಕೊಮ್ಮೆ ಪತ್ರಿಕೆ ನಡೀತಿದ್ರು ಕೂಡ ತಪ್ಪದಂತೆ ಇಲ್ಲಿ ಅಯ್ಯಪ್ಪಯ್ಯ ಹುಡ ಇದ್ದಾರಲ್ಲ, ತಪ್ಪದಂತೆ ಪ್ರತಿ 15 ವಾರಕ್ಕೊಮ್ಮೆ ಅವ್ರು ಬರೋರು. ಇಲ್ಲಿ ಸುದ್ದಿ ಸಿದ್ಧ ಅಂತ ಹೇಳಿ ಒಂದು ಕಾಲಂ ಬರ್ತಿತ್ತು, ಅಲ್ಲಿ ರುದ್ರಪ್ಪ ಪಗಡ್ದಿನಿ ಅವರು ಕೂಡ ಇದ್ದಾರ. ಸಾಕಷ್ಟು ಜನ ಇಲ್ಲಿ ಜಾಲಹಳ್ಳಿಗೆ ಹೋಗಿ ಅವ್ರು ಕೆಲಸ ಮಾಡ್ಕೊಂಡು ಬಂದರು ಒಂದ್ಸಾರಿ. ಒಬ್ರಂತಲ್ಲ, ಭಾಳಷ್ಟು ಜನ ಕೆಲಸ ಮಾಡಿದ್ದಾರೆ. ಒಂದು ಪತ್ರಿಕೆ ಒಬ್ರು ಮಾಡೋ ಕೆಲಸ ಅಲ್ಲ ಅದು, ಸಾಕಷ್ಟು ಜನ ಮಾಡಿದರೆ ಆಗೋದು. ಯಾಕಂದ್ರೆ ಒಂದು ಆಮಂತ್ರಣ ಪತ್ರಿಕೆ ಮಾಡಬೇಕಾದ್ರೆ 8 ದಿನ ಅವನು ಪ್ರೆಸ್ಸಿಗೆ ತಿರುಗಾಡ್ಬೇಕಾಗ್ತದೆ ಆಮಂತ್ರಣ ಪತ್ರಿಕೆ ಮಾಡೋದು. ಆದರೆ ಒಂದು ಇಡೀ ಪತ್ರಿಕೆಯನ್ನು ನಡೆಸೋದಂದ್ರೆ ಸಣ್ಣ ಕೆಲಸ ಅಲ್ಲ. ತಪ್ಪದಂತೆ ಪಾಕ್ಷಿಕ ಪತ್ರಿಕೆಯಲ್ಲಿ ಅದು ಲಂಕೇಶ್ ಪತ್ರಿಕೆ ಅಂತಿದ್ರು, ಅದನ್ನು ರಾಯಚೂರು ಲಂಕೇಶ್ ಅಂತ ಕರೆಯೋರು. ಮತ್ತು ನಾವು ಒಂದ್ಸರಿ ಪ್ರವಾಸಕ್ಕೆ ಹೋದಾಗ ಅದು ಒಂದು ಬಾಡಿಗೆ ಕಾರ್ ತಗೊಂಡು ಸುದ್ದಿ ಮೂಲ ಅಂತೇಳಿ ಒಂದು ಲಕ್ಷ್ಮಣ್ ಅಂತ ಇದ್ದ ಡ್ರೈವರು, ಅದಕ್ಕೆ ಒಂದು ಪ್ಲೇಟ್ ಕಟ್ತಿದ್ದ ಸುದ್ದಿ ಮೂಲ ಅಂತೇಳಿ. ಅದು ಕಟ್ಟಿದರೆ ಬಳಗನೂರಲ್ಲಿ ಹೋದಾಗ ಒಂದು 4-5 ಹುಡುಗರು, ಗೋಲಿ ಆಡೋ ಹುಡುಗರು, ಅದನ್ನು ನೋಡಿ ನಾವು ಸುದ್ದಿ ಮೂಲದ ಈ ಪತ್ರಿಕೆ ಅಂದರೆ ಇಂಥ ಸೊಳೆ ಮಕ್ಕಳದ್ದು ಇರ್ಬೇಕಪ್ಪ ಅಂತೇಳಿ. ಇಲ್ಲಿ ಒಬ್ಬ ಪುಂಡ್ಲಿಕ್ ಶೆಟ್ಟಿ ಅಂತೇಳಿ ಮಾನ್ವಿಯಲ್ಲಿ ಅವರು ಗಡಿಪಾರು ಮಾಡೋದಕ್ಕೆ ಆಯಿತು, ನಮ್ಮ ಪತ್ರಿಕೆ ವತಿಯಿಂದ ಗಡೀಪಾರು ಆದರು.
ಮಾನ್ವಿ ಮಠ.
ಆದಮೇಲೆ ಕೋರ್ಟಿಗೆ ಬರಬೇಕಲ್ಲ, ಕೋರ್ಟಿಗೆ ಬಂದಾಗ ನಮ್ಮ ಅಂಬಪತಿ ಪಾಟೀಲು, ಅಲ್ರಿ ಏನು ಎಲ್ಲರೂ ತಿಂತಾರಪ್ಪ, ಆ ಸೂಳೆ ಮಕ್ಕಳು ತಿಂದಿದ್ರೆ ಹಿಂಗ್ಯಾಕೆ ಆಗ್ತಿತ್ತು ಅಂತ. ಸುದ್ದಿ ಮೂಲದವರು ಆ ಸೂಳೆ ಮಕ್ಕಳು ರೊಕ್ಕ ತಿಂದಿದ್ರೆ ನಾವು ಹಿಂಗ್ಯಾಕೆ ಕಷ್ಟಪಡ್ತಿದ್ವಪ್ಪ, ಗಡಿಪಾರ ಆಗೋದು ಕೆಲಸ ಇರ್ತಿದ್ದಿಲ್ಲ ಅಂತ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕರ್ನಾಟಕ ಮಾಹಿತಿ ಆಯೋಗದ ಕಲಬುರಗಿ ಪೀಠದ ರಾಜ್ಯ ಮಾಹಿತಿ ಆಯುಕ್ತರಾದ ಬಿ.ವೆಂಕಟ್ಸಿಂಗ್ ಅವರು ತಾವು ಸಾಗಿ ಬಂದ ದಾರಿಯ ಬಗ್ಗೆ ತಿಳಿಸುತ್ತಾ ತಮಗೆ ಇಂದಿನ ಸನ್ಮಾನ ವಿಶೇಷವಾಗಿರುವಂತದ್ದು ಎಂದರು. ನಂತರ ವೆಂಕಟ್ಸಿಂಗ್ ದಂಪತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಬಸವರಾಜ ಅಣ್ಣವರು ಮತ್ತು ನಿಮ್ಮೂರಿನಲ್ಲಿ ಏನೇನು ಸಮಸ್ಯೆ ಇದ್ದರೆ ಬರೀ ನನಗೆ ಪತ್ರಿಕೆಗಳಿದ್ದು ಭಾಳ ಪ್ರಚಲಿತವಾಗಿ, ಬಟ್ ಆದ್ರೂ ಹಳ್ಳಿ ಸುದ್ದಿಗಳು ಕವರ್ ಮಾಡ್ತಿರಲಿಲ್ಲ. ಆ ಸುದ್ದಿಮೂಲ ಪಾಕ್ಷಿಕ ಪತ್ರಿಕೆಯಲ್ಲಿ ಆ ಸುದ್ದಿ ಬಂದ ತಕ್ಷಣ ಒಂದು ವಾರದಲ್ಲಿಯೇ ಆ ಬಿ.ಒ. ರಾಮಪ್ಪ ಅವರು ಹಣವನ್ನು ಮಂಜೂರು ಮಾಡಿ ಪ್ರಾರಂಭವಾದ ನನ್ನ ಸುದ್ದಿಮೂಲದ ನಂಟು ಕಳೆದ 38 ವರ್ಷಗಳ ಕಾಲ ನಿರಂತರವಾಗಿ ನಡೀತು. ನಾನು ನಿಜವಾಗಿ ನಾನು ಅವತ್ತು ITI ಮಾಡಿದಂಥ ವಿದ್ಯಾರ್ಥಿ ನೀನು ಈ ಉದ್ಯೋಗ ನಿನಗೆ ಇಲ್ಲ ಅಂತೇಳಿ ನಿರಾಕರಿಸಿದರೆ ಈ ಸಂಸ್ಥೆಯನ್ನು ಈಗ ಮುನ್ನಡೆಸಿಕೊಂಡಿರುವ ವಿಶ್ವನಾಥ್ ಸ್ವಾಮಿಯವರೇ, ಮುಕ್ತಾವರೇ ಮತ್ತು ಸಿದ್ದಮ್ಮ ಅವರೇ, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭಾಗವಹಿಸಿದಂಥ ನನ್ನ ಆತ್ಮೀಯರಾದಂಥ ಚನ್ನಬಸವಣ್ಣವರೇ ಹಾಗೂ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ನ ಅಧ್ಯಕ್ಷರಾದಂಥ ವಿಜಯ್ ಜಗಟ್ಗಲ್ ಅವರೇ ಹಾಗೂ ನನ್ನ ಸಮಾಜದ ಬಾಂಧವರೇ ಮತ್ತು ಎಲ್ಲ ಕಡೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನನ್ನ ವರದಿಗಾರರ ಮಿತ್ರರೇ, ನಾನು ಮೂಲತಃವಾಗಿ ಪತ್ರಿಕಾ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಓದಿದವನಲ್ಲ. ನಾನು ITIಯನ್ನು ಮುಗಿಸಿ ಕೊನೆಯ ದಿನ ನಾನು ಮನೆಗೆ ತೆರಳುವಾಗ ಒಂದು ಹನುಮಾನ್ ಚಿತ್ರಮಂದಿರದಲ್ಲಿ ಒಂದು ಬ್ಯಾನರ್ ಹಾಕಿದರು, ಸುದ್ದಿಮೂಲ ಪತ್ರಿಕೆಗೆ ವರದಿಗಾರರು ಬೇಕಾಗಿದ್ದಾರೆ ಅಂತೇಳಿ ಹಾಕಿದಾಗ ನನಗೆ ಪಾಕ್ಷಿಕ ಅಂದ್ರೆ ಸಹ ಗೊತ್ತಿರಲಿಲ್ಲ. ಯಾಕಂದರೆ ಪತ್ರಿಕೆಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯಗಳಿಂದ ಅಂಥ ಹಿನ್ನೆಲೆಯನ್ನು ನನಗೆ ಇರಲಿಲ್ಲ. ನಾವು ಏನಾದರೂ ಮನೆಯ ಒಂದು ಆರ್ಥಿಕ ಸ್ಥಿತಿ ಹಿನ್ನೆಲೆಯಲ್ಲಿ ಬೇಗ ಉದ್ಯೋಗ ಸಿಗುವಂಥ ಒಂದು ವೃತ್ತಿಯನ್ನು, ಒಂದು ಕೋರ್ಸನ್ನು ಆಯ್ಕೆ ಮಾಡ್ಕೊಂಡಾಗ ಭಾಳ ಜನ ಆಯ್ದುಕೊಂಡು ಅವರೆಲ್ಲರೂ ಬೇರೆ ಬೇರೆ ವೃತ್ತಿಗೆ ಹೋದರು. ಕೆಲವರು ಶಿಕ್ಷಕರಾದರು, ಕೆಲವರು ಉಪನ್ಯಾಸಕರಾದರು, ಕೆಲವರು ವೈದ್ಯರಾದರು, ವಕೀಲರಾದರು. ಆದರೆ ನನಗೆ ಸಾಕಷ್ಟು ಅವಕಾಶಗಳು ಬಂದಿದ್ದವು. ಆದರೆ ನಾನೊಂದು ದೃಢ ಸಂಕಲ್ಪ ಮಾಡಿದೆ, ನಾನು ಇಲ್ಲೇ ಇದ್ದುಕೊಂಡೇ ಎಲ್ಲವನ್ನೂ ಸಾಧನೆ ಮಾಡಬೇಕು ಅಂತ ಒಂದು ಸಂಕಲ್ಪದಿಂದಾಗಿ ನಾನು ಸುದ್ದಿಮೂಲದಲ್ಲಿ ಸತತವಾಗಿ ಅಣ್ಣವರ ಮಾರ್ಗದರ್ಶನದಲ್ಲಿ ಮತ್ತು ಅವರ ಸಹಕಾರದಿಂದ ನಾನು ಎಲ್ಲ ಹಂತದ ಮಟ್ಟಕ್ಕೆ ಬೆಳೆಯಲು ಕಾರಣವಾಯಿತು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸುತ್ತೇನೆ. 1991ರಲ್ಲಿ ನಾವು ಇಡೀ ರಾಯಚೂರು ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ನಾವು ಕಂಪ್ಯೂಟರನ್ನು ಅಳವಡಿಸಿದಂಥ ತಂತ್ರಜ್ಞಾನ ಅಳವಡಿಸಿಕೊಂಡು ಪತ್ರಿಕೆಯನ್ನು ಆರಂಭಿಸಿದೆವು. ಆಗ ಮಳೆ ಕಂಪ್ಯೂಟರ್ನ ಕಲ್ತರು. ಅದರಲ್ಲಿ ಶ್ರೀಶೈಲ ಆಗಿರ್ಬೋದು, ಪಂಪಾಪತಿ ಆಗಿರ್ಬೋದು ಮತ್ತು ಅನೇಕರಾಗಿದ್ದರು. ಆದರೆ ಅವಾಗ ಪೇಪರ್ನ ಡಿಸೈನ್ ಮಾಡುವಂಥ ಕಲೆ ನಮ್ಮಲ್ಲಿ ಯಾರಿಗೂ ಇರಲಿಲ್ಲ. ನಾವು ಬಟರ್ ಶೀಟ್ನಲ್ಲಿ ಕಟ್ ಮಾಡಿ ಅದನ್ನು ಪೇಸ್ಟ್ ಮಾಡ್ತಿದ್ವಿ. ನಾನು, ಮೃತ್ಯುಂಜಯ ಕಟ್ ಮಾಡಿ ಕೊಡ್ತಿದ್ವಿ ಮತ್ತು ಜಗದೀಶ್ ಅದನ್ನು ಪೇಸ್ಟ್ ಮಾಡ್ತಿದ್ರು. ಆವಾಗ ಹೊಸ ಸಿಸ್ಟಮ್ ಇಡೀ ರಾಯಚೂರು ಜಿಲ್ಲೆಯಲ್ಲಿ ಆ ಕಂಪ್ಯೂಟರ್ ಸಿಸ್ಟಮ್ ಯಾರಿಲ್ಲ, ಫಸ್ಟ್ ನಾವೇ ಕಂಪ್ಯೂಟರ್ ತರಿಸಿರೋದು. ಅಂಥ ಕಠಿಣ ಕಾಲದಲ್ಲಿ ಸಹ ನಾನು ಈ ಸಂದರ್ಭದಲ್ಲಿ ಆ ಕೆಲಸ ಮಾಡಿದಂಥ ಅನುಭವ ನನಗೆ ದೊರೆತು. ಅದಾದ ನಂತರ ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ನಮ್ಮ ಸಂಸ್ಥೆ ಒಂದು ಸಾರ್ವಜನಿಕ ಸಂಸ್ಥೆಯಾಗಿ ಬೆಳೆದು ಇಡೀ ರಾಯಚೂರು ಜಿಲ್ಲೆಯಲ್ಲಿ ಒಂದು ಸುದ್ದಿಮೂಲ ಪತ್ರಿಕೆಯನ್ನು ಒಂದು ಪ್ರಭಾವಿ ಪತ್ರಿಕೆಯನ್ನಾಗಿ ಬೆಳೆಯಲು ಕಾರಣವಾಯಿತು.
ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ರಾಮಣ್ಣ ಹವಳೆ, ರಾಯಚೂರು ಮಹಾನಗರ ಪಾಲಿಕೆ ಉಪಮೇಯರ್ ಸಾಜಿದ್ ಸಮೀರ್, ಹಿರಿಯ ಸದಸ್ಯ ಜಯಣ್ಣ, ಬಿಜೆಪಿ ಮುಖಂಡ ಎನ್ ಶಂಕರಪ್ಪ ಹಾಗೂ ಈಶಾನ್ಯ ಟೈಮ್ಸ್ ಸಂಪಾದಕರಾದ ನಾಗತಿಹಳ್ಳಿ ನಾಗರಾಜ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.